Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮ್ಮಮ್ಮನ ತವರೂರು ಅಂದರೆ ಕುಶಲ ಅವರ ಊರು ರಾಮಳ್ಳಕೋಟ. ಅದು ಆಂಧ್ರದಲ್ಲಿರುವಂತಹ ಕರ್ನೂಲ್ ಡಿಸ್ಟಿಕ್ ವೆಲ್ಲೂರ್ತಿಯಲ್ಲಿ ಬರುತ್ತೆ. ಅಲ್ಲಿಂದ ಡೋನ್ ಹತ್ರ ಇರುವಂತಹ ಜಲದುರ್ಗಂ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ ವನಭೋಜನ ಆದಾಗೂ ಆಗುತ್ತೆ, ಹಾಗೆ ದೇವರಿಗೆ ಅಭಿಷೇಕ ಕೂಡ ಮಾಡಿಸ್ತಾರೆ. ಹಾಗಾಗಿ ಕಾರ್ತೀಕ ಮಾಸದಲ್ಲಿ ಪ್ರತಿ ವರ್ಷ 2 ದಿನ ಅಲ್ಲೇ ಇರ್ತೀವಿ ನಾವು. ಆ 2 ದಿನ ಏನೇನು ಮಾಡಿದ್ವಿ, ಹೇಗೆ ಅಲ್ಲಿ ಕಾರ್ತೀಕ ದೀಪನ ಹಚ್ಚಿದ್ವಿ, ನೋಪಿ ದಾರಾನ ಹೇಗೆ ಕಟ್ಸ್ಕೊಂಡ್ವಿ, ಹಾಗೆ ಅಲ್ಲಿ ಊಟ ಹೇಗೆ ಮಾಡಿದ್ವಿ, ಹಾಗೆ ಅಲ್ಲಿ ದೇವರಿಗೆ ಅಭಿಷೇಕ ಹೇಗೆ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಇಯರ್ ವಿಡಿಯೋದಲ್ಲಿ ಕೂಡ ನಾನು 2 ದಿನ 2 ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದನ್ನು ಭಾಳ ಜನ ನೋಡಿ ಭಾಳ ಜನ ಕಮೆಂಟ್ ಹಾಕಿದ್ರು, ಈಗ ಈ ಥರ ಇರೋದು ಭಾಳ ಕಡಿಮೆ ಅಂತ. ಹಾಗಾಗಿ ಈ ಸಾರಿ ಕೂಡ ನಾನು 2 ದಿನ ವಿಡಿಯೋ ಪಾರ್ಟ್ 1 ಪಾರ್ಟ್ 2 ಆಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಪಾರ್ಟ್ 1. ಲಾಸ್ಟ್ ಇಯರ್ ನೋಡಿಲ್ಲ ಅಂದರೆ ನೀವು ಅವು ಕೂಡ ವಿಡಿಯೋಗಳನ್ನು ನನ್ನ ವಿಡಿಯೋದಲ್ಲಿ ಹೋಗಿ ನೋಡಿ. ರಾಮಳ್ಳ ಕೋಟದಿಂದ ಒಂದು ವೆಹಿಕಲ್ ಮಾಡಿಕೊಂಡು ನಾವು ದೇವರಿಗೆ ಹೋಗ್ತೀವಿ. ದಾರಿ ಮಧ್ಯದಲ್ಲಿ ಮಂಡೋಳು ಬಟ್ಟಿ ಬರುತ್ತೆ, ಅಲ್ಲಿ ಬಿಸಿ ಮಂಡೋಳು ತೊಗೊಂಡ್ವಿ. ಆ ಬಿಸಿ ಮಂಡೋಳು ನೋಡಿ ಎಲ್ಲರಿಗೂ ತಿನ್ಬೇಕನ್ನಿಸ್ತು. ನಾವು ಮಧ್ಯಾಹ್ನನೇ ಊಟ ಮಾಡೇ ಹತ್ತಿದ್ದೀವಿ, ಆದರೂ ಆ ಮಂಡೋಳು ನೋಡಿದ ತಕ್ಷಣ ತಿನ್ಬೇಕನ್ನಿಸ್ತು. ಮಂಡೋಳು ಖಾರ ಎಲ್ಲರೂ ಕುಂತಲ್ಲಿಂದನೇ ಕೈಯಿಂದ ನಮ್ಮ ಚಿಕ್ಕಮ್ಮ ಕೊಟ್ಟಂಗೆಲ್ಲ ನಾವು ತಿಂತಾನೇ ಇದ್ದೀವಿ. ಒಂದು ರೀತಿ ಅಲ್ಲ, ಅಲ್ಲಿ ಹಣ್ಣುಗಳು, ಸ್ನ್ಯಾಕ್ಸು, ಊಟ ಎಲ್ಲ ಬಾಯಿಗೆ ಬ್ರೇಕೇ ಇರ್ಲಾರ್ದಂಗೆ ತಿಂದು ನೋಡ್ರಿ 2 ದಿನ. ಅಲ್ಲಿಂದ ಇದು ವೆಲ್ಲುರ್ತಿ ಅಂತ, ಇಲ್ಲೇ ಕಾಯಿಪಲ್ಯ ಎಲ್ಲ ತೊಗೊಳ್ಳೋದು. ಇಲ್ಲಿ ಫ್ರೆಶ್ ಕಾಯಿಪಲ್ಯ ಇರುತ್ತೆ. ರಾತ್ರಿ ಊಟಕ್ಕೆ ಬೇಕು, ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ಒಗ್ಗರಣೆ ಮಿರ್ಚಿ ಬಜ್ಜಿ ಮಾಡಿದ್ದಾರೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಅಲ್ಲಿ ಅನ್ನದಾನ ಕೂಡ ಮಾಡ್ತಾರೆ. ಅದಕ್ಕೆಲ್ಲ ಎಷ್ಟು ಬೇಕೋ ಅಷ್ಟು ಕಾಯಿಪಲ್ಯನ ತೊಗೋತಾ ಇದ್ದಾರೆ. ಅದ್ರ ಜೊತೆಗೆ ನೆಲ್ಲಿಕಾಯಿ ಕೂಡ ತೊಗೊಂಡ್ವಿ. ನೆಲ್ಲಿಕಾಯಿ ದೀಪ ಹಚ್ಚೋದಕ್ಕೆ ಹಾಗೆ ನೆಲ್ಲಿಕಾಯಿ ದಾನ ಕೊಡೋದಕ್ಕೆ ಕೂಡ ಎಲ್ಲ ಇಲ್ಲೇ ಪರ್ಚೇಸ್ ಮಾಡ್ತಾರೆ. ಅಲ್ಲಿಂದ ಮುಂದೆ ಡೋಣ್ಗೆ ಹೋಗ್ತೀವಲ್ಲ, ಅಲ್ಲಿ ದೇವರಿಗೆ ಬೇಕಾದಂಥ ಹೂವು ಹಣ್ಣು ಎಲ್ಲ ಅಲ್ಲಿ ತೊಗೋತಾರೆ. ಆಮೇಲೆ ಎಲ್ಲ ರೇಷನ್ನು ಕಾಯಿ ಎಲ್ಲ ಅಲ್ಲೇ ಹಾಕ್ಸ್ತಾರೆ. ಈ ನೈವೇದ್ಯಕ್ಕೆ ಪಡಿಗೆ ಏನೇನು ಬೇಕು ಎಲ್ಲ ಮನೆಯಲ್ಲೇ ಕಟ್ಟಿರ್ತಾರೆ. ಅದು ನಾನು ಲಾಸ್ಟ್ ಇಯರ್ ವಿಡಿಯೋದಲ್ಲಿ ಚೆನ್ನಾಗಿ ತೋರಿಸಿದ್ದೀನಿ ಹೇಗೆ ಪಡಿ ಕಟ್ತಾರೆ ಅಂತ ಕೂಡ. ಯಾಕಂದರೆ ನಾನು ಲಾಸ್ಟ್ ಇಯರ್ 1 ಡೇ ಬಿಫೋರ್ ಹೋಗಿದ್ವಿ, ಎಲ್ಲನೂ ವಿಡಿಯೋ ಮಾಡಿದ್ದೆ. ಆದರೆ ಈ ಸಾರಿ ಅವತ್ತೇ ಊರಿಗೆ ಹೋಗಿರೋದ್ರಿಂದ ನನಗೆ ಎಲ್ಲನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಮತ್ತೆ ತಿನ್ನೋದಕ್ಕೆ ಶುರು ಮಾಡಿದ್ವಿ. ಜಾಮಣ್ಣು, ಬಾರೆಹಣ್ಣು ಎಲ್ಲ ಹಣ್ಣುಗಳು ತೊಗೊಂಡಿದ್ರು. ಎಲ್ಲ ಹಣ್ಣನ್ನು ತಿಂತಾಯಿದ್ದೀವಿ. ನಮ್ಮ ಕುಶಲ ಆದರೆ ಫುಲ್ ಎಂಜಾಯ್ ಮಾಡಿದಾಳೆ ನೋಡಿ, ಎಷ್ಟು ಚೆನ್ನಾಗಿ ಅಲ್ಲಿ ಎಲ್ರಿಗೂ ಹೊಂದ್ಕೊಂಡಿದ್ದಾಳೆ ಅಂದರೆ ಇದು ನಮ್ಮೂರು, ಇದು ನಮ್ಮೂರು ಅಂತ ಅವಳಿಗೆ ತುಂಬಾ ಖುಷಿ. ಅಷ್ಟೇ ಅಲ್ರಿ, ಯಾರಿಗಾದರೂ ಅವರೂರು ಅವರಿಗೆ ಮೇಲು ಅಂತ ಹೇಳ್ತಾರಲ್ಲ ಹಾಗೆ.
ನಾವು ಸಂಜೆ ಅನ್ನೋಷ್ಟೊತ್ತಿಗೆ ಅಲ್ಲಿ ಮುಟ್ಟಿದ್ವಿ. ಅಲ್ಲೇ ಆದರೆ ಅವಾಗೆಲ್ಲ ಅಷ್ಟು ಅನುಕೂಲ ಇರಲಿಲ್ಲ, ಈಗಾದರೆ ತುಂಬ ಅನುಕೂಲ ಮಾಡಿದ್ದಾರೆ. ಇದು ಅಡುಗೆ ಮನೆ. ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಐಟಮ್ಸ್ ಇಲ್ಲಿದೆ ನೋಡಿ. ನಮ್ಮ ಚಿಕ್ಕಮ್ಮ ಎಲ್ಲ ತೋರಿಸ್ತಾ ಇದ್ದಾರೆ. ದೊಡ್ಡ ಗ್ಯಾಸ್ ಇದೆ, ಸಣ್ಣ ಗ್ಯಾಸ್ ಇದೆ, ದೊಡ್ಡ ದೊಡ್ಡ ಅಡುಗೆ ಮಾಡೋದಕ್ಕೆ ಸಣ್ಣ ಕಡಾಯಿ, ದೊಡ್ಡ ಕಡಾಯಿ, ಸಲಾಕಿ, ಸೌಟು, ಹೋಳಿಗೆ ಇಡೋದಕ್ಕೆ ಟ್ರೇಗಳು ಎಲ್ಲ ಈ ಅಡುಗೆ ಮನೆಯಲ್ಲೇ ಇಟ್ಟಿರ್ತಾರೆ. ಯಾಕಂದರೆ ಅದು ಊರಲ್ಲಿಲ್ಲ, ಅಡವಿಲಿದೆ ಆ ಗುಡಿ, ಅದಕ್ಕಾಗಿ. ಇನ್ನು ಸಾಂಬಾರಿಗೆ, ಮಜ್ಜಿಗೆಗೆ ಬಕೀಟು, ಚಟ್ನಿ ಪುಡಿ ತುಂಬೋದಕ್ಕೆ ಒಂದು ಎಲ್ಲ ಐಟಮ್ಸು, ದೊಡ್ಡ ದೊಡ್ಡ ಅಡುಗೆ ಮಾಡೋದಕ್ಕೆ ಬೋಗಾಣಿ, ಗುಂಡಾಲಿ, ಬೇಸನ್ ಪುಟ್ಟಿ, ಪರಾತು ಒಂದು ಇಲ್ಲ ಅಂದ್ರೂ ನಡೆಯೋದಿಲ್ಲಲ್ಲ. ಯಾಕಂದರೆ ಇದು ಗುಡಿ ಅಡವಿಲಿದೆ, ಊರಲ್ಲಲ್ಲ, ಅದಕ್ಕಾಗಿ. ಇನ್ನು ಊಟ ಮಾಡೋದಕ್ಕೆ ಪ್ಲೇಟ್ಸು, ಟೀ ಕುಡಿಯೋದಕ್ಕೆ ಗ್ಲಾಸು, ನೀರು ಕುಡಿಯೋದಕ್ಕೆ ಗ್ಲಾಸು, ನೀರು ತುಂಬ್ಕೊಳ್ಳೋದಕ್ಕೆ ಡ್ರಮ್ಗಳು, ಗ್ರೈಂಡರು, ಮಿಕ್ಸರು ಎಲ್ಲನೂ ಇಟ್ಟಿದ್ದಾರೆ. ಇಲ್ಲಿರುವಂತಹ ಎಲ್ಲ ಸಾಮಾನು ಭಕ್ತರೇ ಕೊಡಿಸಿರೋದು, ಅಂದರೆ ನಮ್ಮ ಕಕ್ಕನವರು ಎಲ್ಲರೂ ಅವರ ರಿಲೇಷನ್ಸ್ ಎಲ್ಲ ಕೊಡಿಸಿರುವಂಥದ್ದು. ಇಲ್ಲಿ ಮಿರರ್ ಕೂಡ ಇದೆ ನೋಡಿ. ಈ ಮಿರರ್ ನೋಡ್ಕೊಳ್ತಾ ಇರುವಳು ನಮ್ಮ ಲಾಸ್ಟ್ ತಂಗಿ ಪ್ರವೀಣ ಅಂತ, ನಮ್ಮ ಮೂರನೇ ಕಕ್ಕನ ಮಗಳು. ಇವಳು ನಮ್ಮ ಕುಶಲನ ಜೊತೆಗೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಲಾಸ್ಟ್ ವಿಡಿಯೋದಲ್ಲಿ ಸಹಿತ ನಿಮಗೆ ತೋರಿಸಿದ್ದೀನಿ. ಇವಳು ರಂಗೋಲಿ ಕೂಡ ತುಂಬ ಚೆನ್ನಾಗಿ ಹಾಕ್ತಾಳೆ. ಮರುದಿನ ರಂಗೋಲಿ ಹಾಕಿದ್ದಾಳೆ, ಅದು ಕೂಡ ಪಾರ್ಟ್ 2 ಅಲ್ಲೇ ನಿಮಗೆ ತೋರಿಸ್ತೀನಿ. ಅವಳು ಆಡ್ದಂಗೆ ನಮ್ಮ ಕುಶಲ ಕೂಡ ತುಂಬ ಚೆನ್ನಾಗಿ ಆಡ್ತಾಳೆ. ಇಲ್ಲಿ ಮಕ್ಕಳಿಗೆ ಆಡೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ. ಅವಾಗೆಲ್ಲ ಕಳ್ಳು ಮುಳ್ಳು ಮಣ್ಣು ಎಲ್ಲ ಇತ್ತು. ಈಗ ಇಲ್ಲಿ ನೋಡಿ ಎಷ್ಟು ದೊಡ್ಡದು ಕಾಂಪೌಂಡ್ ಇದೆ, ಅದೆಲ್ಲ ಸಿಮೆಂಟ್ ಮಾಡಿಸ್ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಕರೆಂಟ್ ಹೋದಾಗ ನೀರು ಬೇಕಂತ ಗಚ್ಚು ಮಾಡಿ ನೀರು ಕೂಡ ತುಂಬಿಸಿಟ್ಟಿದ್ದಾರೆ. ಆಗ ನಮ್ಮಮ್ಮ ಅವರು ಬರ್ತಿರ್ಬೇಕಾದ್ರೆ ಇಷ್ಟೆಲ್ಲ ಫೆಸಿಲಿಟಿ ಇರಲಿಲ್ಲ, ಬರೇ ಒಂದು ಚಿಕ್ಕ ಗುಡಿ ಇತ್ತಂತ ಅಷ್ಟೇ. ಈಗ ಮಾತ್ರ ತುಂಬ ಚೆನ್ನಾಗಿ ಎಲ್ಲ ಅನುಕೂಲ ಇದೆ. ಇದು ಮುಂದೆ ನೋಡಿ ಗಡಸ್ತಂಭ ಕೂಡ ಇದೆ, ಇದನ್ನು ಭಾಳ ದೊಡ್ಡ ಗಡಸ್ತಂಭ. ಇಲ್ಲಿನೂ ನಾಳೆ ಎಲ್ಲ ಪೂಜೆ ಮಾಡ್ತಾರೆ. ಇದು ಬಾತ್ರೂಮ್ಸು, 4 ಬಾತ್ರೂಮ್ಸ್ ಕಟ್ಟಿದ್ದಾರೆ. ಇದು ದೊಡ್ಡ ಗೇಟು, ದನಗಳು ಒಳಗಡೆ ಬರಬಾರ್ದಂತ ಇಲ್ಲಿ ಕೂಡೋದಕ್ಕೆ ಕಟ್ಟೆಗಳು ಕೂಡ ಕಟ್ಸಿದ್ದಾರೆ. ಇದು ದೊಡ್ಡ ಕಟ್ಟೆ. ಇಲ್ಲಿ ಕಾಣ್ತಿರುವ ರೂಮು ವಿಶ್ರಾಂತಿಗಾಗಿ, ಯಾರಾದರೂ ಆರಾಮಿರೋದಕ್ಕೆ. ಇದು ಗುಡಿ. ಇದು ಗುಡಿ ಒಳಗಡೆ ಹಾಲ್ ದೊಡ್ಡದಿದೆ, ಅದರ ಒಳಗಡೆ ವೀರಭದ್ರೇಶ್ವರ ಸ್ವಾಮಿ ಗರ್ಭಗುಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇನ್ನು ಎಲ್ಲರೂ ಕಾಲು ತೊಗೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಎಲ್ಲರೂ ಬುತ್ತಿ ತೊಗೊಂಡು ಬಂದಿರ್ತೀವಿ. ನಮ್ಮ ಚಿಕ್ಕಮ್ಮನವ್ರು ಎಲ್ಲರೂ ಇಷ್ಟು ಜನ ಅಣ್ಣ ತಮ್ಮದ ಬಂದಿರ್ತಾರಲ್ಲ, ಅವರೆಲ್ಲರೂ ಮನೆಯಿಂದನೇ ಅನ್ನ, ಬೇಳೆ, ಚಟ್ನಿ ಪುಡಿ, ಹುಂಚಖಾರ, ಮಾವಿನ ಖಾರ ಎಲ್ಲ ರೀತಿಯ ಐಟಮ್ಸು ಬುತ್ತಿ ಮಾಡ್ಕೊಂಡು ಬಂದಿರ್ತಾರೆ. ಮಧ್ಯಾಹ್ನ ಬರಬೇಕಾದ್ರೆ ಅವಸರದಲ್ಲಿ ಊಟ ಸರಿಯಾಗಿ ಆಗಿರಲ್ಲ. ಇನ್ನು ರಾತ್ರಿ ಇಲ್ಲಿ ಬಂದು ಅಡುಗೆ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತೇಳಿ ಮನೆಯಿಂದನೇ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡು ಬಂದಿರ್ತಾರೆ ಬುತ್ತಿ ಎಲ್ಲ. ನೋಡಿ ಫಸ್ಟ್ ನಮ್ಮ ನಾಗರಾಜ್ ಬಾಬಾಯಿ, ನಮ್ಮ ಲಕ್ಷ್ಮೀ ಪಿನ್ನಿ ಇವರೇ ಪ್ರತಿ ವರ್ಷವೂ ಹಿಂಗೆ ಪುಟ್ಟಿಗೆ ಹಾಕ್ಕೊಂಡು ಎಲ್ಲ ಕಲಸಿ ಎಲ್ರಿಗೂ ಕೈ ತುತ್ತು ಕೊಡ್ತಾರೆ. ಇವ್ರು ನೋಡಿ, ಇವರು ತಡ್ಕನ್ ಪಲ್ಯ ಅಕ್ಕ ಅವರು. ಇವರು ಸ್ಪೆಷಲ್ಲಾಗಿ ಓಲ್ಡ್ is gold ಅಂತ ಇದು ನವಣೆ ಅನ್ನ ತೊಗೊಂಡು ಬಂದಿದ್ದಾರೆ. ಮುಂಚೆ ಎಲ್ಲ ಇದೇ ತಿಂತಿದ್ರಲ್ಲ, ಅದ್ರಾಗ ಆ ಕಡೆ ಅಂತೂ ಜಾಸ್ತಿನೇ ತಿಂತಾಯಿದ್ರಂತ. ನಮಗೆ ನೆನಪಿರುವಾಗೂ ಕೂಡ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಈಗಲೂ ನಮ್ಮ ತವ್ರ ಮನೆಯಲ್ಲಿ ನವಣೆ ಅನ್ನನೇ ತಿಂತಾರೆ, ಅದಕ್ಕೆ ಅವರು ಅಷ್ಟು ಗಟ್ಟಿಯಾಗಿರ್ತಾರೆ ಅಂತ ಹೇಳ್ತಿದ್ಲು. ಇದಕ್ಕೆ ಕಾಂಬಿನೇಷನ್ನು ಬೆಳ್ಳುಳ್ಳಿ ಪುಡಿ ಮತ್ತು ಹಾಗಲಕಾಯಿ ಪುಡಿ ಮತ್ತು ಬೇಳೆ, ಗಟ್ಟಿ ಬೇಳೆ, ಮುದ್ದೆಪಪ್ಪು ಅಂತ ಆಂಧ್ರದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಎಲ್ಲ ಹಾಕಿ ಕಲಿಸ್ತಾ ಇದ್ದಾರೆ. ಸಪ್ರೇಟ್ ಬೇಕನ್ನೋರು ಸಪ್ರೇಟ್ ತಿಂತಾ ಇದ್ದಾರೆ. ಎಲ್ಲರೂ ಕಲಸಿ ತಿನ್ನೋಣ ಅಂತ ಕಲಿಸ್ತಾ ಇದ್ದರೆ ನಮ್ಮ ತಮ್ಮನವರು ಶಂಕರು ಮತ್ತು ವಿನೋದು ಇಬ್ಬರು ಹೋಗಿ ದೊಡ್ಡ ಬಾಳೆದೆಲೆ ತಂದರು. ಎರಡು ಬಾಳೆದೆಲೆ ಜಾಯಿಂಟ್ ಮಾಡಿ ಹಾಕಿ ಚೆನ್ನಾಗಿ ಕಲಸಿದ್ದಾರೆ ನೋಡಿ. ಇಲ್ಲಿ ಎಲ್ಲರೂ ಒಬ್ರಿಗೊಬ್ರು ಕೈ ತುತ್ತು ಕೊಟ್ಕೊತ ಒಬ್ರಿಗೊಬ್ರು ತಿನ್ಸ್ಕೊತ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಹಾಗೆ ಊಟನೂ ಮಾಡಿದ್ದೀವಿ. ಇವರು ನಮ್ಮ ಮೂರನೇ ಚಿಕ್ಕಮ್ಮ ಎಲ್ಲರಿಗೆ ಕೈ ತುತ್ತು ಕೊಡ್ತಾ ಇದ್ದಾಳೆ ನೋಡಿ. ಈ ಕೈ ತುತ್ತು ವರ್ಷಕ್ಕೊಂದ್ಸಲ ಮಾತ್ರ ಮಿಸ್ ಮಾಡದೆ ತಿಂತೀವಿ. ಈಗ ಬ್ಯುಸಿ ಲೈಫ್ ಆಗಿದೆ ಅಲ್ಲ, ಹಾಗಾಗಿ ಲಾಸ್ಟ್ ಇಯರ್ ವಿಡಿಯೋ ನೋಡಿ. ನನ್ನ ಮಗಳು ಚಿಕ್ಕೋಳು ವಾಣಿಶ್ರೀ ಹೈದ್ರಾಬಾದಲ್ಲಿರ್ತಾಳಲ್ಲ, ವಾಣಿಶ್ರೀ ಮತ್ತು ಕಾರ್ತಿಕ್ಕು ನಾವು ಬರ್ತೀವಿ, ಇದನ್ನು ಭಾಳ ಮಿಸ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಈ ವರ್ಷ ಅವರು ಕೂಡ ಬಂದರು. ಅಲ್ಲಿ ಯಾರಿಗೂ ಯಾರು ಬೈಯೋದಿಲ್ಲ, ಏನು ಅನ್ನೋದಿಲ್ಲ, ಒಬ್ರಿಗೊಬ್ರಿಗೆ ಆಡ್ಕೊಳ್ಳೋದಿಲ್ಲ, ಎಲ್ಲರೂ ಫುಲ್ ಎಂಜಾಯ್ ಮಾಡ್ತಾರೆ. ಇಲ್ಲಿ ನೋಡಿ ಮಕ್ಕಳ ಸೈನ್ಯ ಎಲ್ಲ ಒಂದು ಕಡೆ ದೊಡ್ಡ ಬೋಗಣಿಗೆ ಕುಂತ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನೆಯಲ್ಲಿ ನಾವು ಇಷ್ಟು ಊಟನೇ ಮಾಡೋದಿಲ್ಲ, ಇಲ್ಲಿ ಮಾತ್ರ ಒಬ್ಬರು ನೋಡೊಬ್ಬರು ಎಲ್ಲ ಬೋಗಣಿನೇ ಖಾಲಿ ಮಾಡಿದ್ದೀವಿ ನೋಡಿ. ಎಲ್ಲರೂ ಒಬ್ರಿಗೊಬ್ರಿಗೆ ಮಾತಾಡ್ಕೋತಾ ಎಷ್ಟು ಚೆನ್ನಾಗಿ ಒಬ್ರಿಗೊಬ್ರಿಗೆ ತಿನ್ಸ್ಕೊತ ಕೈ ತುತ್ತು ಕೊಟ್ಕೊತ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅನ್ನೋದು ನೀವೇ ನೋಡಿ. ಜೀವನ ಅಂದರೆ ಬರೇ ಓದೋದೇ ಜೀವನ ಅಲ್ಲ, ಬರೇ ದುಡಿಯೋದೇ ಜೀವನ ಕೂಡ ಅಲ್ಲ. ಈ ರೀತಿ ಫ್ಯಾಮಿಲಿ ಜೊತೆಗೆ, ಸಂಬಂಧಗಳ ಜೊತೆಗೆ, ರಿಲೇಷನ್ಸ್ ಜೊತೆಗೆ ಕಲಿಯೋದನ್ನು ಕೂಡ ಮಕ್ಕಳಿಗೆ ಕಲಿಸ್ಬೇಕು. ಇವರೂರಲ್ಲಿ ಮಾತ್ರ ಪ್ರತಿ ವರ್ಷ ಮಕ್ಕಳು ಯಾವುದೇ ಹಾಸ್ಟೆಲಲ್ಲಿರಲಿ, ಎಷ್ಟೋ ದೂರ ಇರಲಿ, ಇವರು ಯಾವುದೇ ಡ್ಯೂಟಿಯಲ್ಲಿರಲಿ, ಎಲ್ಲೇ ಇರಲಿ, ರಜೆ ಹಾಕ್ಕೊಂಡು ಈ ಕಾರ್ತಿಕ ಮಾಸದಲ್ಲಿ ಕಂಪಲ್ಸರಿ ಈ 2 ದಿನ ಎಲ್ಲರೂ ಹೀಗೆ ಸೇರುತ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ನಾವೆಲ್ಲರೂ ಕೂಡಿ ಹೇಗೆ ಊಟ ಮಾಡಿದ್ವಿ ಅಂತ. ನನ್ನ ಮಗ ಕೂಡ ಅಷ್ಟೇ ಹಾಸ್ಟೆಲ್ಲಿಂದ ಸೀದಾ ಇಲ್ಲಿಗೆ ಡೋಣ್ಗೆ ಬಂದಿದ್ದಾನೆ ಅವನ ಟ್ರೈನಲ್ಲಿ. ಎಲ್ಲರ ಜೊತೆಗೆ ಕಲಿಬೇಕು, ಎಲ್ಲರ ಜೊತೆಗೆ ಸೇರಿ ಈ ರೀತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ನಾವೆಲ್ಲ ಊಟ ಮಾಡಿ ಆಡ್ತಾ ಆಡ್ತಾ ಇದ್ದರೆ ಇವರು ನಮ್ಮ 4 ಜನ ಚಿಕ್ಕಮ್ಮನವರು ರಾತ್ರಿ ಅಡುಗೆಗೆ ಅಕ್ಕಿ ನೆನೆ ಹಾಕಿ ಬೇಳೆ ಇಡೋದಕ್ಕೆ ಎಲ್ಲ ಕಾಯಿಪಲ್ಯ ಕಟ್ ಮಾಡ್ತಾಯಿದ್ದಾರೆ. ನಮ್ಮ ದೊಡ್ಡ ಚಿಕ್ಕಮ್ಮ ಲಕ್ಷ್ಮೀದೇವಿ, ಎರಡನೇ ಚಿಕ್ಕಮ್ಮ ನಿರ್ಮಲಾ, ಮೂರನೇ ಚಿಕ್ಕಮ್ಮ ನಾಗೇಶ್ವರಿ, ಇವ್ರು ನಾಲ್ಕನೇ ಚಿಕ್ಕಮ್ಮ ಲಕ್ಷ್ಮಿ ಅಂತ ಅವರೆಲ್ಲ ಮಾಡ್ತಾಯಿದ್ದಾರೆ. ನನ್ನ ಮಗಳು ಬಂದು, ಮಮ್ಮಿ ಕೆಲವು ವೀಡಿಯೋಸು ಫೋಟೋಸು ತೊಗೊಳ್ಳೋಣ ಬಾ, ಎಷ್ಟು ಚೆನ್ನಾಗಿದೆ. ಯಾಕಂದರೆ ಸುತ್ತ ಹೊಲನೇ ಇರೋದು, ಮಧ್ಯದಲ್ಲಿ ಮಾತ್ರ ನಮ್ಮ ಟೆಂಪಲು, ಸುತ್ತ ಎಲ್ಲ ತೋಟಗಳೇ ಇದ್ದಾವೆ. ಹಾಗಾಗಿ ನಮ್ಮ ಆಂಟಿಯವರು ಬಾರೆಹಣ್ಣು ತಂದಿದ್ದಾರೆ, ಅದನ್ನು ತಿಂತಾ ತೋರಿಸ್ತಾ ವಾಣಿ, ಕಾರ್ತಿಕ್ಕು, ಬಸವ ಫುಲ್ ಎಂಜಾಯ್ ಮಾಡಿದ್ದಾರೆ. ಯಾಕಂದರೆ ಈ ರೀತಿ ಎಲ್ಲರೂ ಕಲಿತು ಈ ರೀತಿ ಗುಡಿಗೆ ಬಂದು ಕಲಿಯೋದು ಭಾಳ ರೇಯರಲ್ಲ. ಹಾಗಾಗಿ ಅಲ್ಲಿ ಅವ್ರ ಅಕ್ಕ ಹಣ್ಣು ಕಟ್ ಮಾಡ್ತಾಯಿದ್ರೆ ಹೋಗ್ತಾಯಿದ್ದೆ ನೋಡಿ. ಅವಳು ಕುಶಲನಿಗೋಸ್ಕರ ಡ್ರ್ಯಾಗನ್ ಫ್ರೂಟ್ಸನ್ನು ಕಟ್ ಮಾಡ್ತಾಯಿದ್ದಾಳೆ. ಅವಳು ಎಲ್ಲರ ಜೊತೆಗೆ ಸೇರಿಸಿ ಏನು ತಿಂದಿರಲಿಲ್ಲ, ಅದಕ್ಕಾಗಿ. ಇನ್ನು ಅಲ್ಲಿಂದ ಕಿಚನ್ನಲ್ಲಿ ಹೋಗ್ತಾ ಇದ್ದಾನೆ ನೋಡಿ, ರೂಮಲ್ಲಿ ನಮ್ಮ ಚಿಕ್ಕಮ್ಮ ಅವರು ಇವನಿಗೆ ಅವ್ವ ಆಗ್ತಾರಲ್ಲ, ಅವ್ರ ಜೊತೆ ಎಲ್ಲ ಆಟ ಆಡ್ತಾ. ಅವರು ಕೂಡ ಅಷ್ಟೇ ನಮ್ಮನ್ನು ತುಂಬ ಪ್ರೀತಿಸ್ತಾರೆ, ಭಾಳ ಪ್ರೀತಿ ಮಾಡ್ತಾರೆ. ಹಾಗಾಗಿ ಇನ್ನು ಹೇಗೂ ಟೈಮ್ ಇದೆಲ್ಲ, ಟೈಮ್ ಪಾಸ್ ಹೇಗೆ ಮಾಡಬೇಕು ಅಂತ ಎಲ್ಲರೂ ಕೆಲವು ರೀಲ್ಸನ್ನು ಮಾಡಿದ್ವಿ. ಎಲ್ಲರೂ ನಿಮಗೆ ಹಾಯ್ ಹೇಳ್ತಾ ಇದ್ದಾರೆ ನೋಡಿ, ನೀವು ಕೂಡ ಹಾಯ್ ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಅಮ್ಮ ಅಮ್ಮನ ಕಡೆ ಫ್ಯಾಮಿಲಿನ ಯಾರಿಗಾದರೂ ಶೇರ್ ಮಾಡಬೇಕನ್ಸಿದ್ರೆ ಖಂಡಿತ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೋಡಿ, ಎಲ್ಲರ ಮುಖದಲ್ಲಿ ಎಷ್ಟು ನಗು ಇದೆ, ಎಷ್ಟು ಪ್ರೀತಿ ಇದೆ. ನಾವೆಲ್ಲರೂ ವಿಡಿಯೋ ಫೋಟೋ ತೆಗೆಸ್ಕೋತಾ ಇದ್ದರೆ ಇನ್ನು ಅಷ್ಟರಲ್ಲಿ ಆದೋನಿಯಲ್ಲಿರುವಂಥ ನನ್ನ ದೊಡ್ಡ ತಮ್ಮ ಭಾಸ್ಕರ್ ಮತ್ತು ಅವ್ರ ಮಿಸಸ್ ಶೈಲಾ, ಅವ್ರ ಫ್ಯಾಮಿಲಿ, ಅವ್ರ ಮಮ್ಮಿ ಎಲ್ಲರೂ ಬಂದರು. ಅವರು ವರ್ಷವೂ ಬಾಣಗಳನ್ನು ತೊಗೊಂಡು ಬರ್ತಾರೆ, ಪಟಾಕಿನ ಹಾರಿಸ್ತಾರೆ. ಮಕ್ಕಳ ಜೊತೆಗೆ ದೊಡ್ಡವರು ಕೂಡ ತುಂಬ ಪಟಾಕಿನ ಹಾರಿಸಿದ್ದೀವಿ. ಅದು ಕೂಡ ನೈಟ್ ಹೇಗೆ ಎಂಜಾಯ್ ಮಾಡಿದ್ದೀವಿ ಅನ್ನೋದು ಈ ವಿಡಿಯೋದಲ್ಲಿ ನೋಡಿ.